ಕುಶಲದಿಂದೆನ್ನ ತೋಳಿನ ಕವಚವನಿಡಲು ಬಿಸಜಾಕ್ಷಿ ಬಂದೆ ನಾನೇ ನಿನ್ನೆಡೆಗೆ, ಬಿಸಜಾಕ್ಷಿ ಬಂದೆ ಬಂದೆ ನಿನ್ನೆಡೆಗೆ ಚಂದ್ರಾವಳಿ ನಿನ್ನೆಡೆಗೆ ನಾ ಬಂದೆ ಕಾಣೆ. ಆ ಆ ಆ ತೋಳಿನ ಕವಚವನಿಡಲು ನಿನ್ನೆಡೆ ಬಿಸಜಾಕ್ಷಿ ಬಂದೆ ಕಾಣೆ.
ಚಂದ್ರಾವಳಿ, ನನ್ನದು ಹೆಂಗರಡು ಅನ್ನೋದು ನಿನಗೆ ಗೊತ್ತಿಲ್ಲದೆ ಹೋಯ್ತಲ್ವೇನೆ?
ಏನೇ ಹೆಂಗರಳು
ಹೆಣ್ಮಕ್ಕಳು ಸ್ವಲ್ಪ ಕಷ್ಟಪಟ್ಟರು ನನಗೂ ನೋಡ್ಲಿಕ್ಕಾಗುದಿಲ್ಲ, ತಡ್ಕೊಳ್ಳಿಕ್ಕಾಗುದಿಲ್ಲ. ನೋಡಿದ್ಯಾ, ನಿನ್ನದಾದ್ರೂ ಸುಕುಮಾರ ಶರೀರ, ಬಿಸಿಲು ಗಾಳಿಯನ್ನು ಕಾಣದೇ ಇರುವ ನಿನ್ನ ದೇಹ ಎನ್ನುವುದು ನನಗೆ ಅರ್ಥವಾಯಿತು. ನೋಡು, ಹಣೆಯ ಮೇಲೆ ಮುತ್ತಿನ ಮಣಿಯಂತೆ ಬೆವರ ಸಾಲು.
ಈ ಮೈ ಮೈ ಮುಟ್ಲಿಕ್ಕೆ ಬರ್ಬೇಡ ನೀನು.
ಅದಕ್ಕೆ ಈಗ ಏನ್ ಮಾಡ್ಲಿ? ಹಾ, ಬಿಸಿಲಲ್ಲಿ ದಣಿದಂತಹ ನಿನಗೆ ನನ್ನ ಅಮೃತೋಪಮವಾದ ತಂಪಾದ ತೋಳಿನ ಆಸರೆ ಕೊಡೋಣ ಅಂತ ಬಂದೆ.
ನಮಸ್ಕಾರ ಕೃಷ್ಣ, ನಿನ್ನ ತೋಳಿನ ಆಶ್ರಯ ಒಂದು ಬೇಡ ಪುಣ್ಯಾತ್ಮ.
ಬಾರೇ. ಯಾಕೆ?
ಎಷ್ಟು ಮಂದಿಗೆ ಆಶ್ರಯ ಕೊಟ್ಟು ಕೊಟ್ಟು ಕೊಟ್ಟ ಸೋಳು ತೋಳು ಸವಿದೋಗಿದೆಯೋ ಏನೋ.
ಯಾರು ಹೇಳಿದ್ದು?
ಬೇಡ.
ಎಷ್ಟೋ ಮಂದಿಗಳೇ ಆಶ್ರಯ ಕೊಟ್ಟದ್ದು ನಿನಗೂ ಕೊಡ್ತೇನೆ.
ಏಯ್ ಅಧಿಕ ಪ್ರಸಂಗಿ ಏನ
ಬಾರೆ ಬಾರೆ.
ವಿಘ್ನಾರ್ಯರೋಳ್ ಮುಂದೆ ಮಿಕ್ಕ ನಾರಿಯರೋಳ್ ಮುಂದೆ ಮನಗೆ ಬಂದ ಚಕ್ಕಂದವಾಡಿದಂತೆ, ಮನಗೆ ಬಂದ ಚಕ್ಕಂದವಾಡಿದಂತೆ. ಸೊಕ್ಕಿನ ಮಾತು ಸುರಿದರೆ ಬಾಯಿ ಹೊಯ್ಸುವೆ, ಸೊಕ್ಕಿನ ಮಾತು ಸುರಿದರೆ ಬಾಯಿ ಹೊಯ್ಸುವೆ.
ಅಧಿಕ ಪ್ರಸಂಗಿ
ಘಕ್ಕನೆ ನಡೆಯೋ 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 ನಡೆ ನಡೆ, ನೀ ಘಕ್ಕನೆ ನಡೆಯೋ ಪಿಂತೆ.
ನಡೆ ನಡೆ ನಡೆ.
ಮಿಕ್ಕ ನಾರಿಯರೋಳ್ ಮುಂದೆ ಮನಗೆ ಬಂದ ಚಕ್ಕಂದವಾಡಿದಂತೆ.
ಕೃಷ್ಣ, ಎಷ್ಟು ಮಾತಾಡ್ತೀಯಲ್ವ ನೀನು?
ಓ ಎಷ್ಟು
ಹೇ, ಮೈಕೆ ಮುಟ್ತೀನೋ? ಅಧಿಕ ಪ್ರಸಂಗಿ, ಪಾಪಿ, ಲಜ್ಜೆ ಸತ್ತವ, ಮಾನ ಬಿಟ್ಟವ, ಸಂಸ್ಕಾರಹೀನ.
ಏ ಬೈಬೇಡ್ವೆ ಎಲ್ಲಿ ಸ್ವಲ್ಪ ಸುಮ್ಮನೆ ಇರ್ತೀಯ ನೀನು?
ನಾನು ಮದುವೆಯಾದ ಹೆಣ್ಣು, ಪ್ರಜ್ಞೆ ಉಂಟೇನೋ?
ಹಾಂ ಹೌದು, ಏನು?
ಇಲ್ಬಾ ಇಲ್ಲಿ.
ಹಾಂ ಬಂದೆ.
ಇದೇನಿದು ಇದೇನಿದು?
ಎಂತ
ಮುಟ್ಟಬಾರ್ದು, ನಿನ್ನ ಕೈಗುಣ ಹಾಳು.
ನೋಡಿದ್ದೇನಪ್ಪ ನಾನು ಅದನ್ನು, ಇಂಥದ್ದನ್ನೇ ನೋಡಿದ್ದೇನೆ.
ಏನಿದು?
ಕರಿಮಣಿ ಕರಿಮಣಿ ತಾಳಿ ಏನು?
ಧೈರ್ಯವಾಗಿ ಹೇಳು. ತಾಳಿ ಅಂದ್ರೆ ಏನು? ಈ ಹೆಣ್ಣನ್ನ ಕೇಳಲಿಕ್ಕೆ ಮತ್ತೊಬ್ಬ ಜನ ಇದ್ದಾನೆ, ನೀವು ತಾಳಿ ಅಂತ ಹೇಳುದು ಮಾಂಗಲ್ಯ.
ಹಾ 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 ಹೌದಾ?
ಎಲ್ಲಿ ನೋಡಿದ್ದೀಯ ನೀನು?
ಆ ನಮ್ಮ ಅಮ್ಮನ ಕುತ್ತಿಗೆಯಲ್ಲಿ ನೋಡಿದ್ದೆ.
ಹಾ, ನಿನ್ನ ಅಮ್ಮನ ಕತ್ತಿನಲ್ಲಿ ಉಂಟು. ಯಾಕೆ?
ಯಾಕೆ?
ಅವಳು ಮದುವೆಯಾದವಳು.
ಹಾ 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 ಹಾ
ಮದುವೆಯಾದ ಹೆಣ್ಣಿನ ಕತ್ತಿನಲ್ಲಿ ಕರಿಮಣಿ ಇರ್ತದೆ. ಹೌದೌದು, ನಿನ್ನ ಅಮ್ಮನ ಕತ್ತಿನಲ್ಲಿಯೂ ಉಂಟು, ನನ್ನ ಕತ್ತಿನಲ್ಲಿಯೂ ಉಂಟು.
ಉಂಟು ಉಂಟುಂಟು ನೋಡಿದೆ.
ಅಂದ್ರೆ ನಾನು ನಿನ್ನ ಅಮ್ಮನ ಹಾಗೆ ತಿಳ್ಕೊ.
ಹಾ ಹೌದಂತೀಯ? ಸರಿ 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 ಸರಿ.
ದಪ್ಪ ಮಂಡ್ಯದ ನೀನು.
ಅಮ್ಮನ ಕುತ್ತಿಗೆಯಲ್ಲಿದ್ದರಿಂದ ನೀನು ಅಮ್ಮನಂತೆ.
ಹೌದು.
ಹಾ, ನಮ್ಮ ಅಪ್ಪನ ಕುತ್ತಿಗೆಯಲ್ಲಿಲ್ಲ, ನನ್ನ ಕುತ್ತಿಗೆಯಲ್ಲೂ ಇಲ್ಲ. ಹಾ, ಹಾಗಾದ್ರೆ ಹೀಗೆ, ನಾನು ಅಪ್ಪನ ಹಾಗೆ, ನೀನು ಅಮ್ಮನ ಹಾಗೆ.
ಎಲ್ಲ ಕೃಷ್ಣ, ಮಾತಿಗೆ ಮಾತು ಸೇರಿಸ್ತೀಯಲ್ವ ನೀನು?
ಬಾರೇ ಬಾರೆ.
ನೋಡು, ಈ ಊರಿನ ಮಿಕ್ಕ ನಾರಿಯರ ಮುಂದೆ ನಿನ್ನಕ್ಕೆ ಮನಕ್ಕೆ ಬಂದ ಹಾಗೆ ಚಕ್ಕಂದವಾಡಬಹುದು ನೀನು.
ಹಾ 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 ಹಾ
ಆದ್ರೆ ಚಂದ್ರಾವಳಿ ಹಾಗಲ್ಲ, ಗೊತ್ತಾಯ್ತಾ?
ಆದ್ರಿಂದ ನಿನ್ನನ್ನು ಇಷ್ಟಪಟ್ಟಿದ್ದೆ.
ಮಿಕ್ಕಿ ಮೀರಿ ಮಾತಾಡ್ದೆ ಅಂತಾದ್ರೆ ನಿನ್ನ ಬಾಯಿ ಹೊಯಿಸ್ತೇನೆ.
ಹಾ, ಏನು ಮಾಡಿದ್ರು ತೊಂದರೆ ಇಲ್ಲ, ನೀನು ಬೇಕು, ನನ್ನ ತೋಳಾಸರೆ ನೀನು ಕೊಡ್ತೇನೆ.
ಹೋಗಿಲ್ಲಿಂದ. ಅರಸು ಕುಮಾರ್ ಅಂತ ಬಿಟ್ಟಿದ್ದೇನೆ, ಹೋಗಿಲ್ಲಿಂದ.
ಬಾರೆ ಚಂದ್ರಾವಳಿ, ಹರಕೆ ಬಾಕಿ ಉಳಿಸ್ಕೊಳ್ಬಾರ್ದು.
ದಾರಿ ಬಿಡು, ದಾರಿ ಬಿಡು. ಏನು ಹತ್ಯ?
ನಿಮ್ಮಮ್ಮ ಒಂದು ಹರಕೆ ಹೇಳ್ಕೊಂಡಿದ್ದಂತೆ, ನನಗೆ ಹೆಣ್ಮಕ್ಕಳೆಲ್ಲ ಹುಟ್ಟಿದ್ರೆ ಹುಟ್ಟಿದ ಎಲ್ಲ ಹೆಣ್ಮಕ್ಕಳನ್ನು ಕೃಷ್ಣನಿಗೆ ಅರ್ಪಿಸಿ ಬಿಡ್ತೇನೆ ಅಂತ.
ಏನು?
ಯಾರು ಹೇಳಿದ್ ನಿನಗೆ?
ಯಾರ ಹಿರಿಯರು ಹೇಳಿದ್ದು.
ಹಿರಿಯವ್ರು ಹೇಳಿದ್ದ, ನಮ್ಮಮ್ಮ ಹೇಳಿದ್ದ ನನಗೇನು ಅಂತ.
ಹೌದು.
ಮತ್ತೆ ನೀನು ಹೇಳಬೇಕಾದ ಅವಶ್ಯಕತೆ ಇಲ್ಲ.
ಏ ಅದು ನನಗೆ ಗೊತ್ತಾಗಿದೆ ಅದು.
ಹೋಗಿಲ್ಲಿಂದ ನೀನು ದಾರಿ ಬಿಟ್ಟರೆ ಸಾಯ್ತು ಬೇಡ ಕೃಷ್ಣ ನೀನು.
ನೋಡು, ಆ ಹರಕೆ ಬಾ. ಯಾರ? ಆ.